ಜೀವನದಲ್ಲಿ ಭಗವಂತನ ಹತ್ತಿರ ಏನಾದರೂ ಬೇಡಬೇಕೆಂದುಕೊಂಡರೆ ತಂದೆ ತಾಯಿಗೆ ದೀರ್ಘಾಯಸ್ಸು ಬೇಡಿಕೊಳ್ಳಿ. ಯಾಕಂದ್ರೆ ನಿಮ್ಮನ್ನು ಅವರಷ್ಟು ಪ್ರೀತಿ ಮಾಡೋರು ಈ ಪ್ರಪಂಚದಲ್ಲಿ ಯಾರೂ ಸಿಗಲ್ಲ ಗೆಳೆಯರೇ. ತಂದೆ ತಾಯಿ ಕಣ್ಣಿನಲ್ಲಿ ಎರಡೇ ಸಲ ಕಣ್ಣೀರು ಬರೋದು. ಒಂದು, ಮಗಳನ್ನ ಧಾರೆಯಿಂದ ಧಾರೆ ಎರೆದು ಕೊಡುವಾಗ, ಸ್ವಂತ ಮಗನಿಂದ ನಿರ್ಲಕ್ಷ್ಯಕ್ಕೆ ಒಳಪಟ್ಟಾಗ. ನೆನಪಿರಲಿ, ಪತ್ನಿ ಸ್ವಂತ ಆಯ್ಕೆಯಿಂದ ಸಿಗುತ್ತಾಳೆ, ತಂದೆ ತಾಯಿ ನಮ್ಮ ಪುಣ್ಯದಿಂದಲೇ ಇರುತ್ತಾರೆ. ಜೀವನದಲ್ಲಿ ಯಾವುದನ್ನು ಕಳೆದುಕೊಂಡರೂ ಮರಳಿ ಪಡೆಯಬಹುದು, ಆದರೆ ತಂದೆ ತಾಯಿಯನ್ನು ಕಳೆದುಕೊಂಡರೆ ಮಾತ್ರ ಪುನರ್ಜನ್ಮ ಎತ್ತಬೇಕಾಗುತ್ತದೆ. ಜೀವನದಲ್ಲಿ ಎಂಥ ಪರಿಸ್ಥಿತಿ ಬಂದರೂ ಸರಿ, ತಂದೆ ತಾಯಿಯನ್ನು ಮಾತ್ರ ದೂರ ಮಾಡ್ಕೋಬೇಡಿ. ಯಾಕಂದರೆ ಆ ಬ್ರಹ್ಮ ಜೀವ ಮಾತ್ರ ಕೊಡುತ್ತಾನೆ, ತಂದೆ ತಾಯಿ ಜೀವನವನ್ನೇ ಕೊಡುತ್ತಾರೆ. ಹೊರಗೆ ಜೋರಾದ ಮಳೆಯಲ್ಲಿ ನಾನು ನೆನೆದುಕೊಂಡು ಬಂದೆ. ಬಂದೊಡನೆ ನನ್ನ ಅಣ್ಣ ಕೇಳಿದ, ಯಾಕೆ ಛತ್ರಿ ತೆಗೆದುಕೊಂಡು ಹೋಗಲಿಲ್ಲ? ಅಕ್ಕ ಹೇಳಿದಳು, ಮಳೆ ನಿಲ್ಲುವ ತನಕ ಅಲ್ಲೇ ನಿಲ್ಲಬಾರದಿತ್ತಲ್ವೇ ಅಂತ. ಅಲ್ಲೇ ಕುಳಿತಿದ್ದ ತಂದೆ, ಒದ್ದೆಯಾಗು, ಶೀತ ಆದಾಗ ಗೊತ್ತಾಗುತ್ತೆ ನಿನಗೆ ಅಂದ. ಇವರೆಲ್ಲರೂ ಮಾತು ಕೇಳಿ ಒಳಗೆ ಹೋದೆ. ಅಮ್ಮ ನನ್ನ ನೋಡಿದ ತಕ್ಷಣ ಟವೆಲ್ ತಂದು ನನ್ನ ತಲೆ ಒರೆಸುತ್ತಾ, ಹಾಳಾದ ಮಳೆ ನನ್ನ ಮಗು ಮನೆಗೆ ಬಂದು ತಲುಪಿದ ನಂತರ ಬರಬಾರದಿತ್ತು ಎಂದು ಮಳೆಗೆ ಬೈತೊಡಗಿದಳು. ಅಮ್ಮನ ಪ್ರೀತಿಗೆ ಅವಳೇ ಸರಿಸಾಟಿ, ಅವಳಿಗಿಲ್ಲ ಇಲ್ಲಿ ಯಾರೂ ಸರಿಸಾಟಿ. ಈ ಪ್ರಪಂಚದಲ್ಲಿ ದೊಡ್ಡ ನ್ಯಾಯಾಲಯ ಅಂದರೆ ಅದು ಅಮ್ಮನ ಮಡಿಲು ಮಾತ್ರ. ಯಾಕಂದ್ರೆ ನಾವು ಮಾಡುವ ಪ್ರತಿಯೊಂದು ತಪ್ಪಿಗೂ ಕ್ಷಮೆ ಸಿಗುತ್ತದೆ. ಅನ್ನದ ಪ್ರತಿ ಅಗುಳಲ್ಲಿರುವವಳು ಅಮ್ಮ. ಅದೇ ಅನ್ನದ ಹಿಂದಿರುವ ಪರಿಶ್ರಮದ ಬೆವರು ಹನಿಯೇ ಅಪ್ಪ. ತಾಯಿ ಕಲಿಸಿದ ಮಾತು, ತಾಯಿ ಜೊತೆ ಕಳೆದ ಹೊತ್ತು, ತಾಯಿ ಕೊಟ್ಟ ಮುತ್ತು, ತಾಯಿ ಮಾಡಿಸಿದ ಊಟ, ತಾಯಿ ತೂಗಿದ ತೊಟ್ಟಿಲು, ತಾಯಿ ಜೊತೆ ಇಟ್ಟ ಹೆಜ್ಜೆ, ತಾಯಿ ನಿರ್ಮಿಸಿದ ನಗು, ತಾಯಿಯ ನಿಷ್ಕಲ್ಮಶ ಪ್ರೀತಿ, ತಾಯಿಯ ಒಲವಿನ ಸ್ಪರ್ಶ.